ಹಾಂ, ಎಂದಿನಂತೆ ಮೋಹ, ಎಂದಿನಂತೆ ಕ್ರೋಧ, ಎಂದಿನಂತೆ ಲೋಭ, ಅವು ಮೊದಲಿನಂಗೆ ಅದಾವ ನೀವೆಲ್ಲ. ಅದ್ರ ಮೇಲೆ ತಿಳ್ಕೊರಿ ನೀವು. ಎಲ್ಲ ಬಿಟ್ಟ ಹೋಗ್ಯಾವ ಅವೆಲ್ಲ ಹೊಂಟೆ. ಹ್ಞೂ ಶಮಾತಿ ದಮಾತಿ ಶ್ರದ್ಧಾತಿ ಸಮಾಧಾನತಿ ಶ್ರವಣ ಮನ ನಿರ್ಯಾಸ ನಡೆದೈತೆ ಅಂದಮೇಲೆ ಅಲ್ಲಿ ಅಜ್ಞಾನ ಹೆಂಗಿರ್ತೈತಿ ಅಲ್ಲಿ?
ಕಾಮಚ್ಚ ಲೋಭಚ್ಚ ಕ್ರೋಭಚ್ಚ ದೇಹ ತಿಷ್ಠಂತಿ ತಸ್ಕರ ತಸ್ಮ ದೇಹ ತಸ್ಕರ ತಿಷ್ಠಂತಿ ತಸ್ಮಾತ್ ಜಾಗ್ರತ ಜಾಗ್ರತ.
ಜಾಗ್ರತ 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 ಉತ್ತಿಷ್ಟ ಜಾಗ್ರತ ಪ್ರಾಪ್ಯ ವರಾನ
ಪ್ರಾಪ್ಯ ವರ.
ಕಠೋಪನಿಷತ್ತ. ಹಾಂ ಹೇಳ್ತೈತೆ ಅದು. ಹೇಳು ದೌಡಿ ಅದು ನಾಳೆ ಬೇಡ ನೋಡ್ಕೋತೀರ. ಯಾವಾಗ ಏಳುವರೆ ಆಗ್ತೈತಿ, ಯಾವಾಗ ಹೋಗಿ ಕೂತೀನು. ಜಾಗ್ರತ ಹೇಳ. ಎಲ್ಲಿ ಎದ್ದೀನಿ, ಅಲ್ಲಿ ಎದ್ದಿಲ್ಲ, ಅಲ್ಲಿ ಇದ್ರೊಳಗಿಂದ ನಿದ್ಯಾಗಿಂದ ಎದ್ದಿ, ಜಾಗ್ರದೊಳಗಿಂದ ಎದ್ದು ಜಾಗ್ರತೆ ಬರ್ಬೇಕಾಯ್ತು. ಇದು ಇದು ಎಂಥ ಜಾಗ್ರತೆ? ಹೊರ ಜಾಗ್ರತೆ ಇದೆ. ಮನ್ಯಾಗ ಏನು ಎದ್ದು ಕೂತಿರೋಣ ಅದು ಜಾಗ್ರ, ಹೊರ ಜಾಗ್ರ ಅಲ್ಲ ಅದು. ಇಲ್ಲಿ ಏನು ಬಂದಿರೋಣ ಹೊರ ಜಾಗ್ರ. ಯಾಕೆ ಇಲ್ಲಿ ಜ್ಞಾನ ಐತಿ ಇಲ್ಲಿ, ಮತ್ತು ಅಲ್ಲೇ ಜ್ಞಾನ ಐತಿ ಮನ್ಯಾಗ. ಹಾಂ, ಇದು ಮಂದಿಗೆ ಗುರ್ತಾಗೋ ಮಾತಲ್ಲ. ನಿಮ್ಮ ಅಂತಃಕರಣದಲ್ಲಿ ಎಷ್ಟು ಉಳ್ದಾವ ಎಷ್ಟು ಹೋಗ್ಯಾವ ನೀವೇ ನೋಡ್ಕೋಬೇಕಾದ್ರೆ. ಅದನ್ನ ತೆಗೆದು ಹಾಕೋದು ನಿಮ್ಮ ಕರ್ತವ್ಯ ಐತ್ಲ. ಯಾಕೆ ಅಧಿಕಾರಿಯಾಗಿ ಬಂದಿರಿ ಇಲ್ಲಿ? ಹ್ಞೂ ಮೊದಲಿನಂತೆ ರಾಗ ಐತೆ, ಆಸೆ ಐತೋ ಏನು ಆಸೆ ಕಡಿಮೆ ಆಗಿತ್ತೋ? ಇಲ್ಲ, ಮೊದಲಿನಂತೆ ಐತೆ. ಮತ್ತು ಮೊದಲಿನಂತೆ ಕಲ್ಲ ಮಣ್ಣ, ಮೊದಲಿನಂತೆನೇ ಅದಕ್ಕೆ ಹೆಸರ. ಮತ್ತು ಏನೈತೆ ಅದು ಮಣ್ಣಿಂದ ಆಗೈತಿ, ಮಠನೂ ಮಣ್ಣಿಂದ ಆಗೈತಿ. ಮತ್ತು ಅದಕ್ಕೆ ಅದಕ್ಕೆ ಏನು ಭೇದ ಐತಿ? ಅಲ್ಲಿದ್ದು ಇಲ್ಲಿ ಇದಾವ ಅಂದಮೇಲೆ ಇನ್ನು ಮನೆ ಪಾಡೈತಿ, ಮಠ ಅದಕ್ಕೆ ಕೆಟ್ಟ ಆಗ್ಬಿಡ್ತು.
ತನ್ನ ಅಂತಃಕರಣದಲ್ಲಿ ಇರಲ್ಪಟ್ಟಂಥ ಅರಿಷಡ್ವರ್ಗಗಳು ತನಗೆ ಗೊತ್ತಲ್ಲದೆ ಬೇರೆಯವರಿಗೆ ಗೊತ್ತಾಗುತ್ತವೆ.
ಬೇರೆ ಗೊತ್ತ ನಿಮ್ಮ ಅಂತಃಕರಣದಾಗ ಏನು ಅನ್ನತ್ತೆ ನಿಮಗೂ ಗೊತ್ತಲ್ಲ, ನಮಗೇನು ಗುರ್ತಾಗ್ತದ? ಹಾಂ, ನಿಮ್ಮ ಮನಸ್ಸು ಎಲ್ಲೆಲ್ಲಿ ಹೋಗಿತ್ತು ಅಂದ್ರೆ ನಿಮ್ಗೆ ಗುರ್ತ. ಯಾಕಂದ್ರೆ ನೀವು ಆತ್ಮ ಅದ್ರಿ, ಮನಸ್ಸು ಅನಾತ್ಮ ಐತಿ, ಹೋಗದ ಸ್ವಭಾವ ಅದ. ಅದು ನೋಡ್ಕೊತ ನೋಡಿದ್ರೆ ನಿಮ್ಮ ಸ್ವಭಾವ. ಸಿದ್ಧಾರೂಢ ಕೇಳಿ ಏನು ಮಾಡತ್ತೀರಪ್ಪ, ಮನಸ್ಸು ಎಲ್ಲೆಲ್ಲಿ ಹೋಗಿತ್ತು ನಾನು ನೋಡ್ಕೋತ ಕೂತೀನಿ ಅಂತ. ನಾವು ಅದ್ರ ಕೂಡ ಓಡಿ ಹೋಗ್ತೇವೆ, ಅದ್ರ ಕೂಡ ಕುಡ್ಕೋತೀವಿ, ನಾವು ಅಜ್ಞಾನಿ ಅನ್ಸ್ಕೋತೀವಿ. ಅವ್ರು ಏನು ಮಾಡಿದ್ರು? ಸಾಕ್ಷಿ ಉಳಿದ್ರ ಅಷ್ಟೆ. ಮನುಷ್ಯ ಎಲ್ಲೆಲ್ಲಿ ಹೋಗ್ತೈತೆ ಕೊಡ್ತೈತಿ, ಬುದ್ಧಿ ಏನು ಮಾಡ್ತಾನೆ ಕೊಡ್ತೈತಿ, ಅದೆಲ್ಲ ಅನಾತ್ಮದಾವ. ನೀನು ಆತ್ಮ ಅದಿ, ಹೌದಲ್ಲ? ಎಷ್ಟು ಉಳ್ದಾವು ಎಷ್ಟು ಹೋಗ್ಯಾವು ತಿಳ್ಕೊಂಡ್ರೆ ಇದಕ್ಕೆ ಏನಂತಾರೆ? ವ್ಯತಿರೇಕ ವೈರಾಗ್ಯ. ವ್ಯತಿರೇಕ ಅಂತಃಕರಣದಲ್ಲಿ ಅಂತಃಕರಣ ಧರ್ಮ, ಅಂತಃಕರಣ ತಿಳ್ಕೊತಾರೆ. ಅಂತಃಕರಣ ಲಕ್ಷಣ ಏನು?
ಶರೀರ.
ಇಂದ್ರಿಯ ಸಹಾಯಕ
ಅಂತಃಕರಣ ಶರೀರದ ಒಳಗಿಟ್ಕೊಂಡು ಎಲ್ಲ ಇಂದ್ರಿಯಗಳಿಗೆ ಯಾವ ಸಹಾಯ ಮಾಡೈತಿ ಅದಕ್ಕೆ ಅಂತಃಕರಣ ಅಂತಾರೆ. ಅದ್ರೊಳಗೆ ಒಂದು ನಾಲ್ಕು ಅದಾವ, ಮನ, ಬುದ್ಧಿ, ಚಿತ್ತ, ಅಹಂಕಾರ.
ಚಿತ್ತ ಅಹಂಕಾರ.
ನಾಲ್ಕು ಕುಡಿದ್ರೂ ಅಂತಃಕರಣ ಅಂತಾರೆ. ಅಥವಾ ಶರೀರ ಅಂತಸ್ಥ ಸತಿ ಒಳಗಿದ್ಕೊಂಡು ಶ್ರೋತ್ರ ಕೇಳಬೇಕಾದ್ರೆ ಬೇಕು, ನೇತ್ರ ನೋಡ್ಬೇಕಾದ್ರೆ ಬೇಕು, ಘ್ರಾಣೇಂದ್ರಿಯ ವಾಸನೆ ನೋಡ್ಬೇಕಾದ್ರೆ ಬೇಕು, ರಸನೇಂದ್ರಿಯ ರುಚಿ ನೋಡ್ಬೇಕಾದ್ರೆ ಅಂತಃಕರಣ ಬೇಕು. ಇವೆಲ್ಲ ಏನಿದಾವ
ಅಂತಃಕರಣ.
ಅಂತಃಕರಣ ಧರ್ಮಗಳು ಅವೆಲ್ಲ. ಆತ್ಮ ಧರ್ಮ ಅಲ್ಲ. ಆತ್ಮ ಸಾಕ್ಷಿಯಾಗಿ ನೋಡ ಹೊಟ್ಟ ಅವನು, ಏನೇನು ನಡೆದೈತೆ ನೋಡ ಹೊಟ್ಟ ಅವನು. ಅಂದಮೇಲೆ ಪ್ರಯತ್ನ ಮಾಡಿ ಅವತ್ರನ್ನೆಲ್ಲ ಹೆಂಗೆ ಜೋಳ ಹಸನು ಮಾಡ್ಲಕ್ಕೆ ಕೊಟ್ರೆ ಕಡ್ಡಿ ಕಸ ಒಳಗಿನ ಹಳ್ಳ ಮಣ್ಣ ಹೆಂಗೆ ಬೇರೆ ಮಾಡಿ ತೆಗ್ದು ಹೋಗಿತ್ರಲ್ಲ, ಹಂಗೆ ಅಧಿಕಾರಿ ಆದವ ಈ ಕಡೆ ಬಂದ ಮೇಲೆ ಹಾಂ ಯಾವ ವೈರಾಗ್ಯದ್ರಿ?
ವ್ಯತಿರೇಕ.
ವ್ಯತಿರೇಕ ವೈರಾಗ್ಯ. ಹ್ಞೂ ಅದ್ರೊಳಗೆ ಎರಡು ಮಾಡಿರಲ್ಲ ವೈರಾಗ್ಯದೊಳಗೆ, ಒಂದು ಪರ ಒಂದು ಅಪರ.
ಅಪರ.
ಅಪರ ವೈರಾಗ್ಯ ಆದಾಗ ಇವೆಲ್ಲ ಅಪರ ವೈರಾಗ್ಯನೂ ಪರ ವೈರಾಗ್ಯ ಮಾಡ್ಕೊಳಕ್ ಬರ್ತೈತಿ ನಮ್ಗೆ, ಇವನ್ನ ತೆಗೆದು ಹಾಕ್ಲಕ್ ಬರ್ತೈತಿ ಅಲ್ರಿ.
ಹ್ಮ್.
ಮತ್ತು ಅಲ್ಲಿ ಅದ ಇಲ್ಲಿ ಅದ ಅಂದ್ರೆ ಹೆಂಗೆ? ನಿನ್ನ ಬರೀ ನಿನ್ನ ಅಕ್ಕ, ನಿನ್ನ ತಂಗಿ, ನಿಮ್ಮ ಅವ್ವ ಕಾಣ್ತಾರೆ ಕಣ್ಣಾಗ, ಇವರಲ್ಲ ಕೊಡಿ ಇವ್ರಿಗೆ, ಅವ್ರನ್ನೇ ಯಾಕಂತಂದು ಹಚ್ಚಲತ್ತೀರಿ. ಇದಕ್ಕೇಂತಾರೆ ವ್ಯತಿರೇಕ ವೈರಾಗ್ಯ. ತೆಗೆದು ಹಾಕೋದು ಅಂತ ಕಡೆ ದೋಷಗಳು ತೆಗೆದು ಹಾಕೋದು. ರಾಗದ್ವೇಷಾದಿಗಳು. ಹ್ಞೂ ರಾಗದ್ವೇಷ ಸರಕು ದೋಷಗಳು ಇರುತ್ತವೆ. ಆ ದೋಷಗಳಲ್ಲಿ ಎಷ್ಟು ಉಳಿದಿರ್ತವೆ, ಎಷ್ಟು ನಿವೃತ್ತಿ ಆಗ್ಯಾವ ನಿನಗೆ ಗೊತ್ತದ. ಎಷ್ಟು ನನ್ನಲ್ಲಿ ಹೋಗ್ಯಾವು, ಎಷ್ಟು ಅಲ್ಲಿದ್ದಾವು, ನಾ ಮೊದಲು ಹೆಂಗಿದ್ನಿ, ಈಗ ಹೆಂಗದನು ವಿಚಾರ ಮಾಡ್ಬೇಕು. ಈ ಕಡೆ ಬಂದ ಮೇಲೆ ಮತ್ತೆ ಮೊದಲಿನಂಗಿದ್ರೆ ಏನತ್ತದ? ಸ್ವಲ್ಪ ಬದಲಾಗ್ಬೇಕು ಒಂದು ಸ್ವಲ್ಪ ರೀ, ಹೌದಲ್ರಿ? ಬದಲಾಗ್ಬೇಕು. ಹೋಟ್ಲಿದ್ದ ಹೆಣ್ಮಗಳು ಬದಲಾಗ್ತಾಳಿಲ್ಲ, ಏನು ಮೊದಲಿನಂಗೆ ಇರ್ತಾಳೋ? ಬದಲಾಗ್ತಾರೆ. ಹಂಗೆ ನಾವು ಈ ಕಡೆ ಬಂದ್ವಿ ಅಂದಮೇಲೆ ಅಂತಃಕರಣದಾಗ ರಾಗ, ದ್ವೇಷ, ಅಭಿನಿವೇಶ, ಏನು ತಿರಸ್ಕಾರ ಬುದ್ಧಿ ಮಾಡ್ಕೊಳ್ಳ ಇವೆಲ್ಲ ಸ್ವಲ್ಪ ವಿಚಾರ ಮಾಡ್ಲಿರ್ತಾನೆಲ್ಲ
ಕಾಮಾದಿಗಳಿಗೆ ತನುವ ನಿತ್ಯ ಅನೇಕವನ್ನು ಭವ ನಿನಗೊಂದು ದೇಹವನ್ನು ತೊಟ್ಟು ಗುರು ತಪವಾಂತು ಗುರು ಶಂಭುಲಿಂಗವಾಗಿರುವಲ್ಲೆ ಮನುಜ.
ಅನೇಕ ತಪೋವಂತು ಗುರು ಶಂಭುಲಿಂಗವಾಗಿರುವಲ್ಲೇ ಮನುಜ ತಿಳ್ಸ್ಕೊಂಡ್ರೆ ನೋಡ್ರಿ, ಕಾಮಾದಿಗಳಿಗೆ ತನುಮನಿತ್ಯ ಅನೇಕ ಭೋಗಗಳಲ್ಲಿ ಕಾಮನಿಗಾಗಿ ಒಂದು ಕೊಟ್ಟೆ, ಕ್ರೋಧಕ್ಕಾಗಿ ಒಂದು ಕೊಟ್ಟೆ, ಮೋಹಕ್ಕಾಗಿ ಒಂದು ಕೊಟ್ಟೆ, ಮದಕ್ಕಾಗಿ ಒಂದು ಕೊಟ್ಟೆ.
ನಿನಗೊಂದು
ಇದು ಒಂದೇ ಕೊಟ್ಟ ಕೂಡಲೇ ಪರಮಾರ್ಥ.
ನಿಜಗೊಂಡ್ರೆ ಹೆಂಗೆ ಹೇಳ್ತಾರೆ ನೋಡ್ರಿ ಅವರು. ಧರ್ಮನಿತ್ಯ ಅನೇಕ ಕಾಮಾದಿಗಳಿಗೆ ಒಂದೊಂದು ಕಾಲಕ್ಕೂ ಕೊಟ್ಟೆ ಹತ್ತಿರ ಇಲ್ಲ. ಆ ನಾನು ಹೊಲ ಬರ್ತೇನೆ, ನಾನು ಜೀವ ಹೋಗಲ್ ಕರೆ ಅದನ್ನು ಬಿಡಂಗಿಲ್ಲ, ಅಕ್ಕಿನ ಬಿಡಂಗಿಲ್ಲ, ನಾನು ಜೀವ ಹೋಗಲ್ಲ ಕರೆ ನೋಡು ಏನು ಮಾಡ್ತೀವಿ. ಇವೆಲ್ಲ ಅದಾವಿಲ್ಲ ಇವೆಲ್ಲ, ಹೌದಲ್ಲ? ಅನೇಕತ್ತೆ. ಅದಕ್ಕೆ ಬೇಡ ಬೇಡ ವಿಷಯದ ಆಸೆ ಮಾಡಿ ಕಡಿದರೂ ಸಾರಿದೆ.
ಕಡದರು ಸಾರಿದೆ.
ಅಳಿಮೇನ ಗಜ ಪತಂಗ ಅಳಿತರಲು ಒಂದೊಂದರೊಳು ಬಳಸದೆ ಇಂದ್ರಿಯಗಳ ಸುದೇನು ನೀನೇ ತುಳಿವೆ. ನಿಂತ್ಕೊಂಡ್ರಿ ಏನ್ರಿ ಮಾತಾ ನೋಡ್ರಿ. ಹಾಂ, ಒಂದೊಂದು ನಾಲ್ಕು ರೀತಿಯಾಗಿ ಮೇನ ಪ್ರಾಣ ಕೊಡ್ತಾರೆ. ರೂಪಕ್ಕಾಗಿ ದೀಪದ ಹುಳ ಪ್ರಾಣ ಕೊಡ್ತಾರೆ, ಸ್ಪರ್ಶಕ್ಕಾಗಿ ಆನೆ, ಒಂದೊಂದೇ ಒಂದೊಂದು ಇಂದ್ರಿಗಾಗಿ ಒಂದೊಂದು ಪ್ರಾಣ ಕೊಟ್ಟು.
ದೀಪದೊಳ ಸಹಿತ ಹಾನಿ ಹೋಯ್ತು.
ನಿನ್ನಲ್ಲಿ ಏನದಾವ?
ಐದು ಇಂದ್ರಿಯಗಳು.
ಐದು ಅದಾವ ನಿನ್ನಲ್ಲಿ. ಮನಿ ಹೆಂಗೆ ಉಳಿತಿ? ಹ್ಞೂ ಮನೆ ಏನು ಮಾಡ? ವ್ಯತಿರೇಕ ವೈರಾಗ್ಯ ಮಾಡು. ಎಷ್ಟು ಹೋಗ್ಯಾವ ತೆಗೆದು ಹಾಕು, ಎಷ್ಟು ಉಳ್ದಾವ ನೋಡ್ಕೊಂಡು ನಿನ್ನಲ್ಲಿ ನೀನು ಮತ್ತಾಗ ನೋಡು ಮಾತಲ್ಲ. ಗುರುವಿಗೆ ಕಾಣಿಸಂಗಿಲ್ಲ ಇವು. ಗುರು ಹೇಳೋಟ್ಟ, ಆದ್ರೆ ನಿಮ್ಮ ಜ್ಞಾನ ನಿಮ್ಗೆ ಬರ್ತದೆ. ಅಂದಮೇಲೆ ಅಂತಃಕರಣದಲ್ಲಿರ್ತಕ್ಕಂಥ ಎಲ್ಲ ತೆಗೆದು ಹಾಕಿಬಿಡುತ್ತನ್ನೆಲ್ಲ. ಎಷ್ಟು ದೋಷಗಳು ನಿವೃತ್ತಿಯಾಗಿರ್ತವೆಯೋ ಪ್ರಯತ್ನಪೂರ್ವಕವಾಗಿ ನೋಡಲಿ. ವ್ಯತಿರೇಕ ವೈರಾಗ್ಯ ಇದನ್ನು ನೀವು ಸಾಧಿಸ್ಬೇಕಾದ್ರೆ ನಿನ್ನಲ್ಲಿ ನೀನು ನೋಡ್ಕೊಂಡ ಸ್ವಲ್ಪ ವಿಚಾರ ಮಾಡಬೇಕು. ವಿಚಾರ ಮಾಡಿ ಎಷ್ಟು ಹೋಗ್ಯಾವು ಎಷ್ಟು ಉಳ್ದಾವು ಬರ್ತೈತೆ. ಶಾಂತಿ ತಲ ತೆಗೆದು ಹಾಕ್ಲಾಕ ಬರ್ತೈತೆ ನಮಗೆ. ಹ್ಞೂ ಏನು ಮಾಡ, ಭಾಳ ಸಿಟ್ಟಿತ್ತಂದ್ರೆ ಅತ್ತೆ ಸಸಿ ಜಗಳಾಡ್ತಿದ್ರು. ಸಸಿ ಕೇಳಿದ, ಏನು ರೀ ಒಂದು ಮಾತಾಡ್ತೀನಿ ನಮ್ಮ ಮತ್ತೆ ಹತ್ತು ಮಾತಾಡ್ತಾರೋ, ಏನು ಮಾಡಲಿ? ಒಂದು ಅಗಲ ಮಾಡ್ತೀನಿ ನಾನು. ಏನು ಅತ್ತಿ ಮೇಲೆ ಕೈದಾಗ ಬಾಯಾಗ ನೀರು ಹಾಕುವ, ಅದನ್ನು ಉಗುಳು ಬೇಡ,
ಗೋಬೇಡ.
ಕುಡಿಯೂ ಬೇಡ, ಬಾಯಾಗ ನೀರು ಹಿಡ್ಕೊಂಡ್ಬಿಡ. ಆಗ ಮೇಲೆ ಕೈದಾಗ ಬಾಯಾಗ ನೀರು ಹಿಡ್ಕೊಂಬೆ ಕೂತು ಬಿಡಕ್ಕೆ ಬೇರೆ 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 ಸಾಕಾಗಿ. ಅದಕ್ಕೆ ಮಾತು ಮಾತು ಮತಿಸಲಿಕ್ಕೆ ಇದೀತ ಕಾತುಕೊಂಡಿರುವುದು ಸರ್ವಜ್ಞ. ಹಾಂ, ಮಾತು ಬಲ್ಲ ಜಗಳಿಲ್ಲ, ಊಟ ಬಲ್ಲವಂಗ
ರೋಗ.
ರೋಗ, ಊಟ ಬಲ್ಲವಂಗ. ಹಿಂಗೆ ಮಾತು ನಿಮ್ಗೆ ಗುರ್ತಿತ್ತಪ್ಪ ಅಂತಂದ್ರೆ ಅಲ್ಲೇ ಜಗಳ ಬರ್ತೈತಿ. ಬರೋ ಇರ್ತಾರಲ್ಲ ಕಾಮ ಕ್ರೋಧ ಮೋಹ ಇವಲ್ಲ ಜಗಳ ಹಚ್ಚಲಕ್ಕ ವಾದ ಕಾರಣ ಅದು. ಅಂದಮೇಲೆ ನೀ ಗುರುಗಳ ಕಡೆ ಬಂದಿಲ್ಲೋ, ಗುರುಗಳು ಹೇಳ್ತಾರೆ ನಿನ್ನಲ್ಲಿ ಎಷ್ಟು ಉಳ್ದಾವು ಎಷ್ಟು ಹೋಗ್ಯಾವು ಅದನ್ನು ನೋಡ್ಕೊಂಡು ಉಳಿದು ಎಲ್ಲ ತೆಗೆದು ಹಾಕಿಬಿಡಪ್ಪ. ಇನ್ನು ತೆಗೆದು ಹಾಕೋತಾನೆ ಪ್ರಯತ್ನ ಮಾಡೋದನ್ನು. ಹಾಂ, ಮೌನ ಬಿಡ್ಲ, ಎಲ್ಲಿ ಸಿಟ್ತಾನ ಹೋಗ್ತೈತಿ. ಈ ರಾಗ ದ್ವೇಷಗಳು ತಕ್ವ ಹೇಳಿದೆ. ಇನ್ನು ಏಕೆಂದ್ರೆ ಮನಸ್ಸಿನಲ್ಲಿ ವಿಷಯಗಳ ಇಚ್ಛೆ ಇದ್ದಾಗ್ಯೂ ಬಾಯಿ ಇಂದ್ರಿಯಗಳ ನಿಗ್ರಹ ಮಾಡುವ ಪ್ರಯತ್ನವು ಏಕೆಂದ್ರೆ ವೈರಾಗ್ಯವೆನಿಸುತ್ತದೆ. ಹಾಂ, ಇಲ್ಲಿ ನೋಡ್ರಿ, ಮನಸ್ಸಿನಲ್ಲಿ ವಿಷಯಗಳ ಇಚ್ಛೆ ಐತಿ, ಇಂದ್ರಿಯಗಳ ತಡ್ದಾನ, ಮನಸ್ಸಿಗೆ ಬಿಟ್ಟಾನ.
ಮತ್ತು ಮನಸ್ಸಿನ ಕೂಡ ಇಂದ್ರಿಯಗಳು ಇರ್ತಾವು. ಇಂದ್ರಿಯ ಮನಸ್ಸು ನಿಗ್ರಹ ಆಗಬೇಕು, ಇಂದ್ರಿಯ ನಿಗ್ರಹ ಆಗಬೇಕು. ಮತ್ತು ಇಂದ್ರಿಯ ನಿಗ್ರಹ ಮಾಡಿ ಮನಸ್ಸು ಬಿಟ್ಟೆ ಅಂದ್ರೆ ಕೆಲಸ ಆಗೋದಿಲ್ಲ. ಇನ್ನು ಇಂದ್ರಿಯಗಳು ಬಿಟ್ಟು ಮನಸ್ಸು ನಿಗ್ರಹ ಮಾಡಿದ್ರೆ ಅದು ಕೆಲಸ ಆಗೋದಿಲ್ಲ. ಅಂದಮೇಲೆ ಅವನ್ನೆಲ್ಲ ತಡೆದು ವಿಚಾರ ಮಾಡು. ಮನಸ್ಸಿನಲ್ಲಿ ವಿಷಯದ ಇಚ್ಛೆ ಇದ್ದಾಗ್ಯೂ ಬಾಯಿ ಇಂದ್ರಿಯಗಳ ನಿಗ್ರಹ ಏನು ಮಾಡೋದು ನೋಡ, ಅದಕ್ಕೆ ಏಕೇಂದ್ರಿಯ ಅಂತಾರೆ. ಇನ್ನು ವಶಕರ ವೈರಾಗ್ಯ, ಈ ಲೋಕ ಪರಲೋಕ ಯಾವ ವಿಷಯಗಳ ಇರುತ್ತವೆಯೋ ಅವುಗಳು ನಾಶವಾಗಿ ಹೋಗತಕ್ಕಂಥವುಗಳೆಂದು ತಿಳಿದು ಅವುಗಳನ್ನು ತ್ಯಾಗ ಮಾಡ ತ್ಯಾಗ ಮಾಡ್ತಕ್ಕಂಥ ಇಚ್ಛೆ ವಶಕರ ವೈರಾಗ್ಯವೆನಿಸುತ್ತದೆ. ಇದ್ರಾಗ ಮಾತು ಮೂರು: ಮಂದ, ತೀವ್ರ, ತೀವ್ರತರ ಅಥವಾ ಮತ್ತು ಹ್ಞೂ ಇದೇ ವೈರಾಗ್ಯದಾಗ ಮತ್ತೆ ಒಂದು ಮೂರು ಪ್ರಕಾರ ಇರ್ತವೆ.
ತೀವ್ರತೆ.
ಹೇಗೆಂದರೆ, ಅತಿ ಪ್ರೇಮಕ್ಕೆ ಪಾತ್ರವಾದಂಥ ಸ್ತ್ರೀ, ಪುತ್ರ, ಧನ ಮುಂತಾದವುಗಳು ಯೋಗವಾಗಲು ತಿರಸ್ಕಾರ ತಿರಸ್ಕಾರ ಮಾಡಿ ಆ ಬುದ್ಧಿಯಿಂದ ವಿಷಯಗಳ ತ್ಯಾಗ ಮಾಡೋದು, ತ್ಯಾಗ ಮಾಡ್ತಿಲ್ಲ ಮಂದ ವೈರಾಗ್ಯ. ಯಾಕೆ ಬಿಟ್ಟು ಹೋದ್ಮೇಲೆ ಹ್ಞೂ ಮಗ ಸತ್ ಮೇಲೆ ವೈರಾಗ್ಯ ಭಾಳ ಬರುತ್ತೆ, ಹೆಣ್ಣು ಸತ್ ಮೇಲೆ ವೈರಾಗ್ಯ ಬರುತ್ತೆ, ಇದ್ದಾಗ ಬರ್ಬೇಕಲ್ಲ, ಹೌದಲ್ಲ? ಸತ್ ಮೇಲೆ ಎಲ್ಲರಿಗೂ ಬರ್ತೈತಿ, ಇದ್ದಾಗ ಬರ್ಬೇಕಲ್ಲ ಅದು. ಅದು ಮಂದ ವೈರಾಗ್ಯ. ಇನ್ನು ಜನ್ಮದಲ್ಲಿ ಸ್ತ್ರೀ, ಪುತ್ರ, ಧನ ನನಗೆ ಪ್ರಾಪ್ತವಾಗಬಾರದೆಂಬುವಂಥ ಇಚ್ಛೆ ಬುದ್ಧಿಯು ಹಾಂ ವಿಷಯಗಳ ತ್ಯಾಗದ ಇಚ್ಛೆಯು ಮಾಡುವುದೇ ಇದು ತೀವ್ರ ವೈರಾಗ್ಯ. ಅಂದರೆ ಎರಡನೇದು ಮಂದ ಮಧ್ಯ, ಇನ್ನು ತೀವ್ರ. ಹಾಂ ತಿರುತಿಗೆ ಹೋಗಿರುವ ಹೋಗತಕ್ಕಂಥ ಯಾವ ಬ್ರಹ್ಮಲೋಕ ಇರೋದಲ್ಲ, ಎಲ್ಲ ಎಷ್ಟು ಲೋಕ ತಿರುಗುದೈತವೆಲ್ಲ ಅವುಗಳು ಇರುತ್ತವೆಯೋ ಅವೆಲ್ಲ ಲೋಕಗಳು ನನಗೆ ಪ್ರಾಪ್ತವಾಗಬಾರದೆಂಬ ಸ್ಥಿರಬುದ್ಧಿ ಮಾಡಿ ಅವುಗಳ ಪರಿತ್ಯಾಗ ಇಚ್ಛೆಯು ತೀವ್ರ ವೈರಾಗ್ಯ ನೋಡಿ. ಯಾವ ಬೇಡಪ್ಪ ನಮ್ಗೆ ಸಾಕು, ಯಾವ ಲೋಕ ಬೇಡ, ಯಾವ ನನಗೆ ಇದನ್ನು ಬೇಡ, ನನಗೆ ಯಾವುದು ಇಚ್ಛೆ ಎಲ್ಲ ತ್ಯಾಗ ಮಾಡಿಬಿಡೋದು, ಯಾವ ಇಚ್ಛೆ ಕೊಟ್ಟರು ನನಗೆ ಬೇಡ, ಇವೆಲ್ಲ ತ್ಯಾಗ ಮಾಡೋದಕ್ಕೆ ಇವಕ್ಕೇನಂತಾರೆ? ತೀವ್ರ ವೈರಾಗ್ಯ ಅಂತಾರೆ. ಹಾಂ ಅದರೊಳಗೆ ಆಗದಾಗದು ನಿಜ ಮುಕ್ತಿ ನೀಗದೆ ಭೋಗಾರಿ ಮತ್ತೆ ನಿಜ ಬರೆದ್ರೆ ಪುರುಷತ್ವ ವೈರಾಗ್ಯ, ಪುರಾಣ ವೈರಾಗ್ಯ, ಇನ್ನೊಂದು ಯಾವುದು?
ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ.
ಸಂಸಾರ ವೈರಾಗ್ಯ. ಇವೆಲ್ಲರಿಗೂ ಬರ್ತಾವೆ. ಇವು ಮಣ್ಕುಲಕ್ಕೆ ಹೋಗಿರ್ತಿರಲಿಲ್ಲ, ಏನು ಅಲ್ಪ ಸಾವುಕಾರ ಎಲ್ಲ ಬಿಟ್ಟು ಹೋದ, ನಮ್ಮದು ಏನಾಯ್ತು, ನಾವು ಬಿಟ್ಟು ಹೋಗ್ಬೇಕಲ್ಲ, ಇಲ್ಲ ಖರೇನು ಸಾವುಕಾರ ಏನು ನೋಡು, ಎಲ್ತಾನ ಮನೆಗೆ ಬರ್ತಾನ, ಮನೆಗೆ ಬರೋಣ ಸುಲಭನ. ಇದು ಯಾವ ವೈರಾಗ್ಯ?
ಸ್ಮಶಾನ.
ಸಂಸಾರ ವೈರಾಗ್ಯ. ಹಾಂ ಒಮ್ಮೆ ಟೈಮ್ ಆತನ ಇನ್ನ ಇಲ್ಲ.
ಗೋರಖನಾಥ ಮತ್ತು ಅವ್ರ ಶಿಷ್ಯರು ಕೂಡಿ ಬರ್ತಿದ್ರು. ಮುಂದೆ ಒಂದು ಹೆಣ ಎದುರು ಬಂತು. ಶಿಷ್ಯ ಕೇಳಿದ ಗುರುಗಳನ್ನ, ಯಪ್ಪ ಇವೇನು ಸ್ವರ್ಗಕ್ಕೆ ಹೋದ್ವೆ ನರಕಕ್ಕೆ ಹೋದ್ವು ಅಂತ ಕೇಳಿದ್ರು. ಎಲ್ಲಿ ಮ್ಯಾಲ ಕೂತ್ ಹೆಣ ಸತ್ತಲ್ಲ, ಅವೇನು ಸ್ವರ್ಗಕ್ಕೆ ಹೋದ್ವು ಏನು ನರಕಕ್ಕೆ ಹೋದವು ಅಂತ ಕೇಳಿದ್ರು. ಅದನ್ನ ಮಣ್ಣು ಕೊಟ್ಟು ಬಂದು ನಿನಗೆ ಗುರ್ತಾಯ್ತಂದ್ರು ಅವ್ರು. ಆ ಹೆಣ ಮಣ್ಣು ಕೊಡ್ಲಕ್ಕೆ ನೀನು ಹೋಗಿ ಅವ್ ಸ್ವರ್ಗ ಹೋಗಿ ಅನ್ನೋ ಗುರ್ತಾಗ್ತಿ, ನರಕ ಹೋಗ್ಯ ಇಲ್ಲ ಮುಕ್ತಾಗಿ ಅನ್ನೋದು ಗುರ್ತಾಗ್ತತಿ ಅಲ್ಲಿ. ಹಾಂ, ಅಲ್ಲಿ ಹೋಗಿ ಏನು ಮಾಡಿ ಅಂದ್ರೆ ಆ ಹೆಣದೈತಿ ಹೋಗಬೇಡ, ಗಿಡದ ಬಿಡ ಕೂತಿರ್ತಾರೆ ಅವ್ರು ಹಿಡ್ಕೊಂಡ್ರಿ, ಅವರೆಲ್ಲ ನೀನು ಕಲಿಸ್ತಾರೆ. ಅವರೆಲ್ಲ ಏ ಭಾಳ ಚಲೋ ಆತನಪ್ಪ, ಏನು ಸುಖ ಕೊಟ್ಟು ಊರಾಗ ಎಲ್ಲರೂ ಕಾಡತ್ತಿದ್ದವ, ಸತ್ತದ ಚಲೋ ಆತ, ನರಕ ಹೋಗಿ ಅಂತಪ್ಪ. ಏ ಏನು ದಾನ ಧರ್ಮ ಪರೋಪಕಾರ ಸಾಯ್ಬಾರ್ದಾಗೈತಪ್ಪ, ಭಾಳ ಉಪಕಾರ ಮಾಡಿದ ಪುಣ್ಯಾತ್ಮ, ಭೂಮಿ ಕೊಟ್ಟ, ಹಣ ಕೊಟ್ಟ, ಬಡವ್ರ ಮೇಲೆ ಭಕ್ತಿ ಇತ್ತು. ಎಲ್ಲಿಗೇನ ಸ್ವರ್ಗ.
ಸ್ವರ್ಗಕ್ಕೆ
ಹೇ ಯಾವತ್ತು ಅಜ್ಜ ಮಾಡ್ದಾಗ ಇರ್ತಿದ್ ನೋಡು. ಶಾಸ್ತ್ರ ಅಂದ್ರೆ ಅವ್ನ ಪುರಾಣ ರೀ, ಮುಕ್ತಾಗಿ ಅಂತ ತಿಳ್ಕೊ ಬರ್ತೈತಿಲ್ಲ, ಗುರ್ತಾಗ್ತಿಲ್ಲ. ಹಾಂ, ಶಿಷ್ಯ ಬಂದ ಕೇಳಿದ್ರು ಗೋರಖನಾಥ, ಏನೇನಪ್ಪ ಅಂದ, ಎಲ್ಲ ಗೊತ್ತಾತಂದ. ಇಷ್ಟೇ ಭಾಳ ಇಲ್ಲ ಅದು. ಅಂದಮೇಲೆ ಇದು ಶಮಶಾನ ವೈರಾಗ್ಯ. ಪುರುಷದ ವೈರಾಗ್ಯ ಅಂದರೆ ಹಡ್ಯಾಗ ವೈರಾಗ್ಯ ಬಂದಿರ್ತೈತಿ. ಯಾಕ ದೊಡ್ಡ ತ್ರಾಸ ರೀ ಹೆಣ್ಮಗಳಿಗೆ, ಎಂದೂ ಗಂಡನ ಮುಖ ನೋಡಬಾರ್ದತ್ತ. ಗಂಡು ಹುಟ್ಟೈತೆ ಅಂದ್ರೆ ಸಾಕು ಹೋಗಿ ಮುದ್ಕೊಳಕತ್ತಾಳ. ಹಾಂ, ಏನು ತಿಂಗಳಾತ ನಾನು ಬಂದು ಮುಖ ನೋಡುವಲ್ಲ, ನಾನು ಹಾಟೆಲ್ ಬರ್ತಾವ ಗಂಡ. ಯಾಕೆ ಪುರುಷತ್ವ ವೈರಾಗ್ಯ. ಪುರಾಣ ವೈರಾಗ್ಯ ಅಲ್ಲಿ ನಡೆದಿರ್ತೈತಿ, ಅವ್ರದ್ದು ಹಂಗಾತು ಇವ್ರದ್ದು ಹಿಂಗಾತು, ಪರಿಸ್ಥಿತಿನ ಅಲ್ಲಿ ನಿನ್ನ ಸುದ್ದಿ ಇಲ್ಲ ಅಲ್ಲಿ. ಎಲ್ಲಿ ಪುರಾಣದಾಗ ಪುರಾಣದಾಗ ಅಲ್ಲಿ ಹೋಗ್ಯಾರಲ್ಲ ಹಾದಿ ತೋರಿಸ್ತಾರೆ, ಅವ್ರು ಹಿಂಗೆ ಹೋಗ್ಯಾರ, ನೀನು ಹಿಂಗೆ ಹೋದ್ರೆ ನೀನು ಅಲ್ಲಿ ಹೋಗಿ ಮುಟ್ತಿ ಅಂತೇಳಿ.
ಸೂಚಕ ಗುರು.
ಹಾಂ, ಅಟ್ಟೆ ಪುರಾಣ ವೈರಾಗ್ಯ ಅಲ್ಲಿ ಕೇಳಕ್ಕೆ ಬರ್ತೈತಿ, ಮನೆಗೆ ಹೋದ ಕೂಡಲೇ ಎಲ್ಲ ಹೋಗ್ಬಿಡ್ತೈತಿ. ಅಂದಮೇಲೆ ಇವೆಲ್ಲ ನಿಜವಾದ ವೈರಾಗ್ಯ ಅಲ್ಲ, ಅಪರ ವೈರಾಗ್ಯ ಅದಾವ. ಪರ ವೈರಾಗ್ಯ ಒಂದಷ್ಟು ಎಷ್ಟೈತಿ. ಈ ಅಪರ ವೈರಾಗ್ಯದಿಂದ ಪರ ವೈರಾಗ್ಯ ನಿನಗೂ ಬರ್ಲಾಕ ಬರ್ತೈತಿ ಅಂತೇಳಿ ಯತಿಮಾನ ಯತಿರೇಕ ಯತೀಂದ್ರೆಲ್ಲ ಹೇಳ್ಕೊತ ಬರ್ತಾರೆ. ಅಂದಮೇಲೆ ವೈರಾಗ್ಯ ಏನು ಮಾಡ್ತಂದ್ರೆ ಮುಂದಿನ ಕಾಲ ಆಗ್ತೈತಿ. ನಾಳೆ ಮನೋನಿಗ್ರಹ ಹೆಂಗೆ ಮಾಡಬೇಕು, ಇಂದ್ರಿಯ ನಿಗ್ರಹ ಹೆಂಗೆ ಮಾಡಬೇಕು, ಯಾಕ ಅಧಿಕಾರ ತಯಾರು ಮಾಡ್ಕೊಳಕತ್ಯಾರ. ಈಗ ಇನ್ನ ಹೋಗಿಲ್ಲ ಕುಸ್ತಿಗೆ ಕಲಿಯಕತ್ಯಾರ. ಈಗ ಇನ್ನ ಚಂದ್ರೋದಯ ಚಾಲೂ ಆಗಿಲ್ಲ. ಈಗ ಅಧಿಕಾರಿ ನೀವು ಇಲ್ಲ, ನಾವು ಚಂದ್ರೋದಯಕ್ಕೆ ಹೇಳಕತ್ಯಾರ. ವೈರಾಗ್ಯ ಮುಗೀತು. ನಾಳೆ ಶಮಾಧಮ ಶ್ರದ್ಧಾ ಸಮಾಧಾನ ಹೇಳ್ತಾರೆ, ಕೇಳಿ ಮುಕ್ತರಾಗೋಣ ಅಂತೇಳಿ ನಾನು ಅಲ್ಪಿರಾದ ವಾಕ್ಯಗಳನ್ನು ಗುರುನಾಥನ ಪಾದ ಮುಗಿಸ್ತಾನು. ಓಂ ತತ್.